ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಕೊಳ್ಳೇಗಾಲದ ಕಲಾವಿದರು, ಭಾಳಷ್ಟು ಹೆಸರನ್ನು ಗಳಿಸಿದಂಥ, ಸಮಾಜದ ಅಂಕುಡೊಂಕುಗಳನ್ನು ವ್ಯಂಗ್ಯ ಚಿತ್ರದ ಮುಖಾಂತರ ತಿಳಿಸುವಂಥ ಮತ್ತು ಗಾಯಕರಾಗಿ ಅನೇಕ ಜನರ ಮನಸ್ಸನ್ನು ಗೆದ್ದಂಥ ಯುವ ಪ್ರತಿಭೆ ಕೊಳ್ಳೇಗಾಲದ ಲೋಕೇಶ್ ಅವರು ನಮ್ಮ ಜೊತೆಗಿದ್ದಾರೆ. ಇವತ್ತಿನ ವಿಶೇಷ ಸಂಚಿಕೆ ಅಂತ ಹೇಳಿದ್ರೆ ಕೊಳ್ಳೇಗಾಲದ ಯುವ ಪ್ರತಿಭೆ ಅಂತಲೇ ಕೂಡ ಹೇಳ್ಬೋದು. ಭಾಳಷ್ಟು ಒಳ್ಳೆ ಗೀತೆಗಳನ್ನು ಹಾಡಿದ್ದಾರೆ, ರಂಗಸಂಸ್ಥೆಗಳನ್ನು ಕಟ್ಟಿದ್ದಾರೆ, ಅನೇಕ ಕಲಾವಿದರಿಗೆ ಆಶ್ರಯಾಗಿ ಅವರ ಸಂಸ್ಥೆ ಒಳಭಾಗದಲ್ಲಿ ಅವಕಾಶಗಳನ್ನು ಕಲ್ಪಿಸಿ ಬೆಳೀಲಿಕ್ಕೂ ಕೂಡ ಇವರು ಕಾರಣರಾಗಿದ್ದಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಲೋಕೇಶ್ ಅವರಿಗೆ ಸ್ವಾಗತ ಸರ್.
ನಮಸ್ಕಾರ. ನಮಸ್ಕಾರ.
ನಮಸ್ಕಾರ ಸರ್. ಕೊಳ್ಳೇಗಾಲದಲ್ಲಿ ಯಾವುದೇ ಕಾರ್ಯಕ್ರಮಗಳಾದರೂ ಕೂಡ ಲೋಕೇಶ್ ಅವರಲ್ಲಿ ಮುಂಚೂಣಿಯಲ್ಲಿರ್ತಾರೆ. ಅದು ವೇದಿಕೆ ಕಾರ್ಯಕ್ರಮಗಳಾಗಿರ್ಬೋದು, ಮನರಂಜನೆ ಕಾರ್ಯಕ್ರಮಗಳಾಗಿರ್ಬೋದು, ಅಥವಾ ರಾಜಕೀಯ ಕಾರ್ಯಕ್ರಮಗಳಾಗಿರ್ಬೋದು. ಅಲ್ಲಿ ಲೋಕೇಶ್ ಅವರ ಪಾತ್ರ ಭಾಳಷ್ಟು ಹಿರಿದಾಗಿರ್ತದೆ ಅನ್ನುವಂಥದ್ದು. ಇತ್ತೀಚಿನ ದಿನಗಳಲ್ಲಿ ಕೊಳ್ಳೇಗಾಲದಲ್ಲಿ ಭಾಳಷ್ಟು ಹೆಸರು ಗಳಿಸಿದಂಥ ಅನೇಕ ಕಲಾವಿದರನ್ನು ನಾವು ನೆನಪು ಮಾಡ್ಕೊಳ್ಳೋದಾದರೆ ನೆನಪು ಬರುವಂಥದ್ದೇ ತಟ್ಟ ಅಂತ ಹೇಳಿದ್ರೆ ಅದು ಲೋಕೇಶ್ ಅವರು. ಇವೆಲ್ಲವೂ ನಿಮ್ಮ ಬೆಳವಣಿಗೆಗೆ ಹೇಗೆ ಸಹಕಾರಿಯಾಗಿದೆ ಸರ್?
ಮೊದಲು ನಾವು ಆ ದೇವರ ಆಶೀರ್ವಾದ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹಾಂ
ನಮಗೆ ಇದ್ರಲ್ಲಿ ನಾವು ಎಲ್ಲಿವರೆಗೂ ಬರ್ತೀವಿ ಅನ್ನೋದು ನಮಗೆ ನಿಜ ಅನಿಸಿರ್ಲಿಲ್ಲ. ಇನ್ನು ದೇವರ ಆಶೀರ್ವಾದ ಇವತ್ತು ಬಂದು ಇವತ್ತು ನಿಮ್ಮ ಮುಂದೆ ಕೂರ್ಸೈತಿ. ಇವತ್ತು ಏನೋ ಒಂದು ಪ್ರತಿಭೆ ಅನ್ನೋದು ದೇವರು ಗಾಡ್ ಗಿಫ್ಟಾಗಿ ನಮಗೆ ಕೊಟ್ಟಿದ್ದಾನೆ. ಅದ್ರ ಮುಖಾಂತರ ಎಲ್ಲೋ ಒಂದಷ್ಟು ಜನ ನಮ್ಮನ್ನು ಗುರುತಿಸಿದ್ದಾರೆ.
ಹಾಂ
ನಮ್ಮ ಕಲೆನಾಗಲಿ ಅಥವಾ ನಮ್ಮ ವ್ಯಕ್ತಿತ್ವ ಆಗಲಿ ಗುರುತಿಸೋದ್ರ ಮುಖಾಂತರ ನಮಗೆ ಒಂದು ವೇದಿಕೆ ಕಲ್ಪಿಸೋದಾಗಲಿ ಅಥವಾ ಯಾವುದೇ ಕಾರ್ಯಕ್ರಮ ಮಾಡೋದು ಒಂದು ಪ್ರೀತಿಪಟ್ಟು ಕರೀತಾರೆ. ಅಲ್ಲಿ ಹೋಗಿ ಭಾಗವಹಿಸಿ ನಮಗೇನು ಗೊತ್ತೋ ಅದನ್ನು ಪ್ರಾಮಾಣಿಕವಾಗಿ ನಾವು ಪ್ರಸ್ತುತಪಡಿಸಿ ನಾವು ತೋರಿಸಿ ನಾವು ನಮ್ಮ ಕೈಲಿ ಏನಾಗುತ್ತೆ ಒಂದಷ್ಟು ಜನ ಕಲಾವಿದರನ್ನ ಬೆಳೆಸಬೇಕು ಹಾಗೂ ಈ ಭಾಗದಲ್ಲಿ ಇದು ಜಾನಪದ ಕಲೆ ಬೀಡು ಅಂತ ಚಾಮರಾಜನಗರನ ಕರೆಯೋದು. ಹಾಗಾಗಿ ನಾವು ಈ ಜಿಲ್ಲೆಯಲ್ಲಿ ಹುಟ್ಟಿರೋದೇ ಒಂದು ಮಹಾ ಪುಣ್ಯ ಅಂತ ನಾನು ಅಂದ್ಕೊಂಡಿದ್ದೀನಿ.
ಹ್ಞೂ
ಇಲ್ಲಿ ಮಲೆಮಹದೇಶ್ವರರು, ಬಿಳಿಗಿರಂಗನ ಬೆಟ್ಟು ರಂಗಸ್ವಾಮಿಯವರು, ಪುಣ್ಯಕ್ಷೇತ್ರದ ಅವರ ಆಶೀರ್ವಾದ ನಮಗೆ ಸದಾಕಾಲ ನಮ್ಮ ಜೊತೆಗೆ ಇರೋದ್ರಿಂದ ದೇವರು ನಮ್ಮನ್ನ ಇಲ್ಲಿ ತಂದು ಕೂರಿಸಿದ್ದಾನೆ ಅನ್ನೋದು ನನ್ನ ನಂಬಿಕೆ ಅಷ್ಟೇ.
ಆ ಪುಣ್ಯಕ್ಷೇತ್ರದ ಇರ್ತದೆ ಸರ್. ಮತ್ತೊಂದು, ಚಿತ್ರ ಕಲಾವಿದರು ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಪೇಂಟಿಂಗನ್ನು ಮಾಡುವಂಥದ್ದು ಆ ಕ್ಷೇತ್ರಕ್ಕೆ ಸೀಮಿತವಾಗಿರ್ತದೆ. ಆದರೆ ನೀವು ಚಿತ್ರಕಲೆ ಒಳಭಾಗದಲ್ಲಿ ಕೂಡ ವ್ಯಂಗ್ಯ ಚಿತ್ರಗಳನ್ನು ಬರೆದು ಸಮಾಜದ, ರಾಜಕೀಯದ ಅಥವಾ ಬೇರೆ ಬೇರೆ ಮುಖದ ಕ್ಷೇತ್ರಗಳನ್ನು ಆಯ್ಕೆ ಮಾಡಿಕೊಂಡು ಭಾಳಷ್ಟು ವ್ಯಂಗ್ಯವಾಗಿ ಆ ಸಮಾಜವನ್ನು ತಿದ್ದುವಂಥ ಕೆಲಸಗಳು ನಿಮ್ಮಿಂದ ಆಗ್ತಾ ಇದೆ. ಇವೆಲ್ಲವೂ ಹೇಗೆ ಸಾಧ್ಯ?
ಆಗಬೇಕು ಸರ್.
ಹಾಂ
ನಾವು ಒಬ್ಬ ಪ್ರಜ್ಞಾವಂತ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಸಮಾಜದಲ್ಲಿ ಒಬ್ಬ ತಪ್ಪು ನೆಪಗಳನ್ನ ಹೇಳಿದ್ರೆ ಮಾತ್ರ ಅದನ್ನು ಜನಕ್ಕೆ ಗೊತ್ತಾಗುತ್ತೆ.
ಹಾಂ
ಸವಿಸ್ತರವಾಗಿ ನೀವು ಒಂದು ಪುಟ ಓದೋದ್ರ ಬದಲು ಒಂದು ಚಿತ್ರದ ಮುಖಾಂತರ ಅದನ್ನು ಪೂರ್ತಿ ನಾವು ಹೇಳ್ಬೋದು ವ್ಯಂಗ್ಯಚಿತ್ರದ ಇದರಲ್ಲಿ. ನನ್ನ ಪ್ರಕಾರ ಚಾಮರಾಜನಗರದಲ್ಲಿ ನಾನೇ ವ್ಯಂಗ್ಯಚಿತ್ರ ಮಾಡ್ತಿರೋದು ಅಂದ್ಕೋತೀನಿ ಸರ್, ನನ್ನ ಬಾಕಿ ನನಗೆ ತಿಳಿದ ಮಟ್ಟಿಗೆ. ಹಾಗಾಗಿ ಒಂದು 2-3 ಪತ್ರಿಕೆಗಳಲ್ಲೂ ನನ್ನ ವ್ಯಂಗ್ಯಚಿತ್ರಗಳು ಇದಾಯಿತು, ಪ್ರಕಟವಾದವು, ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ಕಾರಣಾಂತರಗಳಿಂದ ನಾನು ಮಾಡ್ತಾಯಿಲ್ಲ ನಾನು ಅದನ್ನು. ಈ ಒಂದು ಒತ್ತಡದ ನಡುವೆ ಇದರಲ್ಲಿ ಮಾಡ್ತಾಯಿಲ್ಲ ನಾನು. ಹಾಗಾಗಿ ಬೇಕು ಇವತ್ತು ಸಮಾಜ ತಿದ್ದಂಥ ಕೆಲಸ ಪ್ರತಿಯೊಬ್ಬ ವ್ಯಕ್ತಿ ಜವಾಬ್ದಾರಿ, ಅದು ಜವಾಬ್ದಾರಿ ಇರ್ತಕ್ಕಂಥ ವ್ಯಕ್ತಿ ಯಾವತ್ತೂ ಸಮಾಜನ ತಿದ್ದಂಥ ಕೆಲಸ ಮಾಡಲೇಬೇಕು. ಹಾಗಾದರೆ ಮಾತ್ರ ಒಂದು ಬದಲಾವಣೆ ಅನ್ನೋದು ಕಾಣಲಿಕ್ಕೆ ಸಾಧ್ಯ. ಇಲ್ಲ ಅಂತಂತಂದರೆ ಅವ್ರು ಆಡಿದ್ದೇ ಆಟ ಆಗುತ್ತೆ, ಅವ್ರು ಆಡಿದ್ದೇ ಇದಾಗುತ್ತೆ.
ಆಟ.
ಇವತ್ತೆಲ್ಲ ರಾಜಕೀಯ ಯಾವ ಮಟ್ಟಕ್ಕೆ ಇದೆ ಅನ್ನೋದು ನಿಮಗೂ ಗೊತ್ತು. ಹಾಗಾಗಿ ಅವನ್ನೆಲ್ಲ ಒಂದು ತಿದ್ದಬೇಕು ಅನ್ನೋಂತಂದರೆ ಇದನ್ನು ನನ್ನದೊಂದು ಮಾಧ್ಯಮ ಅಷ್ಟೇ ನನ್ನ ಪ್ರಕಾರ.
ಯಾಕೆ ಲೋಕೇಶ್ ಅವರು ಯಾಕೆ ರಾಜಕೀಯ ಕ್ಷೇತ್ರವನ್ನು ಹೆಚ್ಚು ಪಾಲು ವ್ಯಂಗ್ಯದಲ್ಲಿ ಕಾಣಲಿಕ್ಕೆ ನಾವು ಚಿತ್ರಗಳನ್ನು ಸಾಧ್ಯ?
ಈ ಪ್ರಸ್ತುತ ಇರೋದು ರಾಜಕೀಯನೇ ಸಹ ಅಲ್ವಾ ಸರ್? ವಿಷಯ ಅಂತ ಬಂದರೆ ನೀವು ಎಲ್ಲಿಂದ ಎಲ್ಲಿಗೆ ಹೋಯ್ತು ಅಂತಂದರೂ ರಾಜಕೀಯನೇ ಅದಕ್ಕೆ ಮೂಲ ಸಿಗ್ತಾ ಇದೆ.
ಪ್ರೇರಣೆ ಮೂಲ ಆಳ ಅಲ್ಲೇನೆ
ಹಾಗಾಗಿ ನಾವು ಆ ರಾಜಕೀಯದ ವ್ಯಂಗ್ಯಚಿತ್ರನ ಒಂದು, ಅದೇ ರಾಜಕೀಯ ಅಂತಲೇ ಅಲ್ಲ, ಬೇರೆ ಇದು ಸಮಾಜದಲ್ಲಿ ಬೇರೆ ಬೇರೆ ವಿಷಯಗಳನ್ನ ಅದರಲ್ಲಿ ಹೆಚ್ಚಾಗಿ ರಾಜಕೀಯದನ್ನು ಮಾಡ್ತೀನಿ ಅಷ್ಟೇ.
ಹೆಚ್ಚು ಪಾಲು. ಜೊತೆಗೆ ಲೋಕೇಶ್ ಅವರ ಚಿತ್ರಗಳನ್ನು ನೋಡಿದಾಗ ಅನೇಕ ನಟರು ಕೂಡ ಬಂದು ಹೋಗ್ತಾರೆ ಕಣ್ಮುಂದೆ.
ಹೌದು ಸರ್, ಹೌದು ಸರ್, ಹೌದು ಸರ್.
ಆ ಲೋಕೇಶ್ ಅವರ ಒಂದು ಪೆನ್ಸಿಲಲ್ಲಿ ಸ್ಕೆಚ್ ಹಾಕುವಂಥದ್ದು ಫೇಸ್ಬುಕ್ಕಲ್ಲಿ ಫೇಮಸ್ಸು, ಕಮೆಂಟ್ಗಳು ಕೂಡ ಜಾಸ್ತಿ.
ಹ್ಞೂ ಹೌದು ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಹೌದು ಸರ್, ಹೌದು.
ಇವುಗಳನ್ನು ಬರೆಯುವಾಗ ಆ ಚಿತ್ರನಟರಿಗೆ ತಲುಪಿದಂಥ ಸಂದರ್ಭದಲ್ಲಿ, ಏಕೆಂದರೆ ಫೇಸ್ಬುಕ್ is ಅಂತರ್ಜಾಲ, ಅದು ಸಾಮಾಜಿಕ ತಾಣ ಆಗಿರೋದ್ರಿಂದ ಆ ನಟರಿಗೆ ತಲುಪಿದಂಥ ಸಂದರ್ಭದಲ್ಲಿ ನೀವು ಬರೆಯುವಂಥ ಚಿತ್ರಗಳು ಅವರಿಂದ ಯಾವ ರೀತಿಯಾದಂಥ ಒಂದು ಪ್ರಕ್ರಿಯೆಗಳು ಬಂತು?
ಹ್ಞೂ ಹ್ಞೂ ಹೌದು ಸರ್, ಹೌದು ಸರ್, ಹೌದು ಹೌದು ಹೌದು. ಹ್ಞೂ ನಮಗೆ ತುಂಬ ಖುಷಿಯಾಗುತ್ತೆ ಸರ್. ನಾನು ಈ ಮಟ್ಟದಲ್ಲಿ ನನ್ನ ಚಿತ್ರಗಳು ಐತಾ, ಇದು ನೋಡಿದ್ರೆ ಅವರು ಇಂಪ್ರೆಸ್ ಆಯ್ತಾರ ಅನ್ನೋದೊಂದು ಭಾವನೆ ನನ್ನಲ್ಲಿ ಐತೆ. ಈಗ ಮೊನ್ನೆ ಮೊನ್ನೆ ಸೌರವ್ ಗಂಗೂಲಿ ಅವರು ಮಾಜಿ ಭಾರತದ ಕ್ಯಾಪ್ಟನ್ನು, ಅವರು ಬರ್ಡೇಗೋಸ್ಕರ ಒಂದು ರೇಖಾಚಿತ್ರ ಬರೆದಾಕಿದ್ದೆ.
ಹಾಂ, ಕ್ರಿಕೆಟ್ ದಿಗ್ಗಜರು, ಹಾಂ,
ಕೋಟ್ಯಾಂತರ ಕಲಾವಿದರಿದ್ದಾರೆ ಸರ್. ಆ ಒಂದು ಕಲಾವಿದರಲ್ಲಿ ನಡುವೆ ನನ್ನ ಚಿತ್ರನ ಅವರು ಅವರ ಅಕೌಂಟ್ಸಲ್ಲಿ ಅಥವಾ ಅವರ DPಲಿ ಹಾಕೊಳ್ಳೋದ್ರ ಮುಖಾಂತರ ತೋರಿಸಿದ್ದಾರೆ. ನನಗೆ ತುಂಬ ಖುಷಿ ಆಯಿತು. ಈಗ ಅದೇ ರೀತಿ ಚೇತನ್ ಆಗ್ಬೋದು, ಚಿತ್ರನಟರು, ಅಂದರೆ ಹಿಂದೆ ಹೋರಾಟಗಾರರು ಮತ್ತು ಚಿತ್ರನಟರು.
ಅಹಿಂದ ಹೋರಾಟಗಾರರು, ಚಿತ್ರನಟರು ಕೂಡ. ಹಾಂ
ಅದೇ ರೀತಿ ಪ್ರಭಾಕರ್ ಆಗ್ಬೋದು, ಅವ್ರ ಮಕ್ಕಳೆಲ್ಲ ಹಂಸಲೇಖ ಅವರು, ಅವ್ರ DPಗಳಲ್ಲಿ ನಾನು ಬರೆದಂಥ ಚಿತ್ರಗಳನ್ನ ಅವ್ರು ಹಾಕೊಂಡಿದ್ದಾರೆ. ನನಗೆ ಇದಕ್ಕಿಂತ ಇನ್ನೇನು ಬೇಕು ಸರ್? ನಾನು ಬೆಳೆದಿದ್ದೀನಿ ಅಂತ.
ಮೋಸ್ಟ್ಲಿ
ಅಷ್ಟೇ ಅಲ್ಲದೆ ಉತ್ತರ ಕರ್ನಾಟಕದಿಂದ ನನಗೆ ಸುಮಾರು ಅಭಿಮಾನಿಗಳು ನನಗೆ ಸನ್ಮಾನ ಕೂಡ ಮಾಡಿದ್ದಾರೆ ಸರ್. ನನಗೆ ನಿಜವಾಗ್ಲೂ
ಮೋಸ್ಟ್ಲಿ ಲೋಕೇಶ್ ಅವರು ಈ ಕಾರಣಕ್ಕೆ ಇಷ್ಟ ಆಗ್ಬೋದು.
ಅದನ್ನೇ ಹೇಳ್ತಿಲ್ವ ಸರ್, ಕಲೆಯನ್ನು ನಾನು ದೇವ್ರು ಕಾಣ್ತಿದ್ದೀನಿ ಅಂತ. ನಾನು ಮೂಲತಃ ವಿಷ್ಣುವರ್ಧನ್ ದೊಡ್ಡ ಅಭಿಮಾನಿ ಸರ್. ನಾನು ವಿಷ್ಣುವರ್ಧನ್ ಅಂದರೆ ತುಂಬ ಹೆಚ್ಚು ಪಾಲು ನಾನು ವಿಷ್ಣುವರ್ಧನ್ ಚಿತ್ರನೇ ಜಾಸ್ತಿ ಬರೆಯೋದು ನಾನು.
ಅಲ್ಲ, ಹೆಚ್ಚು ಪಾಲು.
ಅವ್ರದ್ದು ಪ್ರತಿ ವರ್ಷವೂ ಅವ್ರು ಸತ್ತಾಗಲಿಂದ ಇವತ್ತರೆಗೂ ನಾನು ಅವ್ರ ನೆನಪಲ್ಲಿ ಕಾರ್ಯಕ್ರಮಗಳನ್ನ ಮಾಡ್ಕೊಂಡ್ಬಂದೆ. ಅದೇ ರೀತಿ ಈ ಕಲಾ ಜೀವನದ ಅಸ್ಮಿತೆ ಅಂತಲೇ ಹೇಳಬೇಕು ಡಾಕ್ಟರ್ ರಾಜ್ಕುಮಾರ್ ಅವರು.
ಹಾಂ
ಅವ್ರ ಕಾರ್ಯಕ್ರಮಗಳನ್ನು ನಾನು ಸಾಕಷ್ಟು ಮಾಡಿದ್ದೀನಿ. ಎಲ್ಲ ಕಲಾವಿದರು ಸಾಮಾಜಿಕವಾಗಿ ಇದು ಅದು ಅಂತ ಭೇದ ಭಾವ ನಮ್ಮಲ್ಲಿಲ್ಲ. ಅದರಲ್ಲಿ ಹೆಚ್ಚಾಗಿ ನಾನು ವಿಷ್ಣುವರ್ಧನ್ ಅಭಿಮಾನಿ ಆಗಿರೋದ್ರಿಂದ ಅವ್ರ ಕಾರ್ಯಕ್ರಮ ಹೆಚ್ಚು ಒತ್ತು ಬರಿತೀನಿ.
ಹಾಂ
ಆಮೇಲೆ ಹೆಚ್ಚು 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 ಅವ್ರ ಚಿತ್ರಗಳು ಬರಿತಾ ಇರ್ತೀನಿ ಸರ್.
ಹಾಂ ಬರಿತಾ ಇರ್ತಿದ್ರಿ.
ನಾನು ಬರಿತಾ ಇರ್ತೀನಿ. ಹ್ಞೂ, ನಿಜ ನಿಜ.
ಅದು ಭಾಳಷ್ಟು ನಾವು ಕೂಡ ನೋಡಿರೋದ್ರಿಂದ.
ನಿರಂತರವಾಗಿ ಸರ್, ದಿನಕ್ಕೆ ನಾನು ಒಂದೆರಡು ಚಿತ್ರ ಬರೆದರೆ ನನಗೆ ಸಮಾಧಾನ ಇಲ್ಲವೇ ಇಲ್ಲ ನನಗೆ.
<laughs>
ನಾನು ಅಂಗಡೀಲಿ ಕೂತಿದ್ರು, ನಾನು ನನಗೆ ಜೀವನಕ್ಕೋಸ್ಕರ ಒಂದು ಅಂಗಡಿ ಅಂತ ಮಾಡ್ಕೊಂಡಿದ್ದೀನಿ. ಅಲ್ಲಿ ಕೂತಿದ್ರು ನಾನು ಬರಿತಾನೆ ಇರ್ತೀನಿ ಸರ್.
ಹಾಂ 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 ಹಾಂ
ಅದೇನೋ ನನಗೆ ಖುಷಿ ಕೊಡ್ತದೆ, ಏನೋ ಒಂಥರ ನನ್ನದೇ ಆದ ಒಂದು ಸ್ವರ್ಗ ಅನ್ಕೋತೀನಿ ನಾನು.
ಸ್ವರ್ಗ ಅಂದರೆ ವಿಷ್ಣುವಿನ ಕಟ್ಟ ಅಭಿಮಾನಿ ಕೂಡ.
ಹೌದು, ಕಟ್ಟ ಅಭಿಮಾನಿ ಸರ್ ನಾನು.
ನಿಮ್ಮ ಚಿತ್ರದಲ್ಲಿ ನೋಡಿದಾಗ ಕೂಡ ಯುವಕರಿಂದ ಹಿಡಿದು ಇತ್ತೀಚಿನ ದಿನಗಳು ಕೊನೆಯ ತನಕ ಆಪ್ತ ಮಿತ್ರ ತನಕನೂ ಕೂಡ ಅವರ ಚಿತ್ರಗಳನ್ನು ನೀವು ಸ್ಕೆಚ್ ಮಾಡಿರುವಂಥದ್ದು ಕೂಡ ನಾನು ಗಮನಿಸಿದ್ದೇನೆ.
ಹ್ಞೂ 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 ಹೌದು ಸರ್, ಬರ್ದಿದ್ದೀನಿ ಸರ್, ಮಾಡಿದ್ದೀನಿ ಸರ್, ಮಾಡಿದ್ದೀನಿ. ಅದರಲ್ಲಿ ಅದಕ್ಕೋಸ್ಕರ ನನಗೆ ಅಲ್ಲಿ ಸನ್ಮಾನಗಳು ಮತ್ತು ಬೇರೆ ರೀತಿಯ ಸಹಕಾರಗಳು ನನಗೆ ಕೊಟ್ಟಿದ್ದಾರೆ ಸರ್.
ಕೊಟ್ಟಿದ್ದೀರಿ ಸರ್.
ಕಾರ್ಯಕ್ರಮಗಳು ಕೂಡ ಮಾಡಿದ್ದೇನೆ ನಾನು.
ಈ ಕಲೆ ನಡುವೆನೇ ಕೂಡ ನೀವೊಬ್ಬರು ಗಾಯಕರಾಗಿ ಹೊರಹೊಮ್ಮಿದ್ದೀರಿ.
ಹ್ಞೂ, ಹೌದು ಸರ್, ಹೌದು ಹೌದು.
ಅನೇಕ ಕಾರ್ಯಕ್ರಮಗಳಲ್ಲಿ, ಕೊಳ್ಳೇಗಾಲದಲ್ಲಿ ಅದು ಯಾವುದೇ ಕಾರ್ಯಕ್ರಮಗಳಾಗಿರ್ಬೋದು, ಅದು ರಾಜಕೀಯದಲ್ಲಿ ಕಂಡಂಥ ಸಂದರ್ಭದಲ್ಲಿ ಮನರಂಜನೆಗೆ ಅಂತ ಹೇಳಿದ್ರೆ ಅಲ್ಲಿ ಲೋಕೇಶ್ ಅವರು ಇರ್ತಾರೆ.
ಹ್ಞೂ, ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು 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 ಸರ್, ಹೌದು ಸರ್.
ಆ ಕಲೆಯ ಜೊತೆಯಲ್ಲಿ ಈ ಗಾಯನದ ಒಂದು ಗೀಜು ಹೇಗೆ ನಿಮಗೆ ಅಂಟ್ಕೊಳ್ತು?
ಸರ್, ನಾನು ಮೂಲತಃ ಹುಟ್ಟಿದ್ದು ನಾನು ಚಾಮರಾಜನಗರ ಜಿಲ್ಲೆಯವನಾದ್ರೂ ತುಮಕೂರು ಜಿಲ್ಲೆ ಕುಣಿಗಲ್ ಅಂತಿದೆ ಸರ್.
ಹಾಂ
ನಾನು ಹುಟ್ಟೂರು ಅದು. ನಾನು ಹುಟ್ಟಿದ್ದು ಆ ಭಾಗದಲ್ಲಿ. ನಾನು ಓದಿದ್ದೆಲ್ಲ SLCವರೆಗೂ ನಾನು ಕುಣಿಗಲ್ನಲ್ಲಿ ಓದಿದ್ದು.
ಹ್ಞೂ
ತದನಂತರ ನಾನು ಇಲ್ಲಿಗೆ ಬಂದು ಡಿಗ್ರಿ ಮಾಡಿ, ತದನಂತರ ನಾನು MLIC ಮಾಡಿದೆ ನಾನು ಮೈಸೂರು ಯೂನಿವರ್ಸಿಟಿಲಿ. ಲೈಬ್ರರಿ ಸೈನ್ಸ್ ಮಾಡಿದೆ ಸರ್ ನಾನು. ಹಾಗಾಗಿ ನಾನು ಚಿಕ್ಕಂದ್ರಲ್ಲಿ ನಮ್ಮ ತಂದೆ ತಾಯಿ ಕೂಡ ಒಂಚೂರು ನಮ್ಮ ಅಣ್ಣದಿರಾಗ್ಬೋದು, ನಮ್ಮದೆಲ್ಲ ಅವಿಭಕ್ತ ಕುಟುಂಬ ಸರ್. ಇವತ್ತು ಒಟ್ಟಿಗೆ ಇದ್ದೀವಿ. 10-12 ಸೀಟ್ ಇದ್ವಿ ನಾವು.
ಹ್ಞೂ
ಎಲ್ಲರೂ ಕೂಡ ಇವತ್ತಿಗೂ ಒಟ್ಟಿಗೆ ಇದ್ದೀವಿ. ತಂದೆ ತಾಯಿ ಇವತ್ತು ತೀರ್ಕೊಂಡಿದ್ದಾರೆ. ಇವತ್ತು ಅವಿಭಕ್ತ ಕುಟುಂಬ ಇವತ್ತಿಗೂ ಒಟ್ಟಾಗಿ ಇದ್ದೀವಿ ಸರ್.
ಅವಿಭಕ್ತ ಕುಟುಂಬ.
ನನ್ನ ಅಣ್ಣ, ಅತ್ತಿಗೆ, ಅಣ್ಣನ ಮಕ್ಕಳು ಎಲ್ಲ ಒಟ್ಟಾಗಿ ಇದ್ದೀವಿ ನಾವು. ಇದು ಒಂಥರ ಮಾದರಿ ಸರ್, ಹಿಂಗಿರಬೇಕು ಅಂತ.
ಹಾಂ ಹಾಂ ನೀವು ರೋಲ್ ಮಾಡಲ್ ಅಂತಲೇ ಹೇಳ್ಕೊ.
ರೋಲ್ ಮಾಡಲೇ ಸರ್, ನಿಜ.
ಹಾಂ ಹಾಂ
ಮುಂದಿನ ಪೀಳಿಗೆಗೆ ನಾವು ಹೇಳ್ಕೊಡ್ಬೇಕು, ಒಟ್ಟಾಗಿ ಬದುಕಿದ್ರೆ ಏನು ಬೇಕಾದರೂ ಸಾಧಿಸ್ಬೋದು ಅನ್ನೋದು. ಅದನ್ನು ನಾವು ಸಾಧಿಸಿದೀವಿ ಅಂತ ದೊಡ್ಡ ಮಟ್ಟದಲ್ಲಿ ಏನು ಬೇಡಿ ನಮಗೆ. ಅಟ್ಲೀಸ್ಟು ಜೀವನನ ಚೆನ್ನಾಗಿರುತ್ತೆ, ಜೀವನ ತುಂಬ ಚೆನ್ನಾಗಿರ್ತದೆ.
ಹ್ಞೂ
ಇವತ್ತು ತಂದೆ ತಾಯಿ ಅನ್ನೋದು ಜೊತೆಲಿ ಅನ್ನೋದೊಂದು ಕೊರಗು ಇವತ್ತು ನಮಗೆ ಕಾಡ್ತಾ ಇದೆ. ಇವತ್ತು ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ ಯಾವತ್ತೇ ಆಗಲಿ.
ಹೌದು. ಈ ಗಾಯನದಲ್ಲಿ ಅತಿ ಹೆಚ್ಚು ಕೂಡ ನೀವು ಆ ವಿಷ್ಣುವರ್ಧನನ ಹಾಡುಗಳನ್ನೇ, ಅವರ ಅಭಿನಯ ಜೊತೆಗೆ ಅವರ ನಟನೆಯನ್ನು ಕೂಡ ನೀವು ಮೈಗೂಡಿಸ್ಕೊಂಡಿದ್ದೀರಿ.
ಹೌದು ಸರ್. ಹ್ಞೂ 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 ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಹೌದು. ನೀವು ಹೇಳಿದ್ದು ಸತ್ಯ.
ನಿಮಗೆ ವಿಷ್ಣುವರ್ಧನ್ ಅಂತಂದ್ರೆ ತುಂಬ ಅಷ್ಟೇ ಆಗಿರೋದ್ರಿಂದ ಜೊತೆಗೆ ಹಾಡುವ ಆಯ್ಕೆಗಳು ಕೂಡ ಹೆಚ್ಚು ಪಾಲು ಅವ್ರದ್ದೇ ಆಗಿರ್ತದೆ, ಮತ್ತು ಒಳ್ಳೆಯ ಧ್ವನಿ ಕೂಡ ಆಗಿದೆ.
ಹ್ಞೂ, ಹೌದು. ಹ್ಞೂ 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 ಹೌದು ಹೌದು ಸರ್, ಹೌದು ಸರ್.
ಸರ್, ನಿಮಗೆ ವಿಷ್ಣು ಸರ್ ನಟಿಸಿರುವಂಥ ಹಾಡುಗಳಲ್ಲಿ ತುಂಬ ಇಷ್ಟವಾಗಿರುವಂಥ ಹಾಡು?
ಹ್ಞೂ ಹ್ಞೂ ನನಗೆ ಎಲ್ಲನೂ ಇಷ್ಟನೇ.
ಹಾಂ ಹಾಂ
ಅವರು ಅಂತಂದರೆ ತುಂಬ ಎಲ್ಲ ಅವರ ಅಭಿನಯ ಆಗ್ಬೋದು ಅಥವಾ ಅವರ ಹಾಡುಗಳಾಗ್ಬೋದು, ಎಲ್ಲನೂ ಇಷ್ಟನೇ. ಅದರಲ್ಲಿ ಕೆಲವು ಅಂತಂತಂದರೆ ಬಂಧನ ಚಿತ್ರದ ಹಾಡು ಇಷ್ಟ.
ಬಂಧನ ಅಂತಂದರೆ ಈ ಇತ್ತೀಚಿನ ದಿನಗಳದ್ದು ಅಥವಾ ಹಳೆಯ ಬಂಧನ?
ಹಳೆ ಬಂಧನ ಸರ್, ಹಳೆ ಬಂಧನ ಅದು ಯಾವತ್ತೂ ಮರೆಯಲ್ಲ ಬಿಡಿ.
ಹಾಂ
ಅದು ಯಾವತ್ತೂ ಅಳ್ಸೋಕ್ಕಾಗಲ್ಲ ಆ ದಾಖಲೆನ. ಅಂಥ ಒಂದು ಚಿತ್ರ ನನ್ನ ಮನಸ್ಸಲ್ಲಿ ಉಳಿತಕ್ಕಂಥ ಚಿತ್ರ ಸರ್.
ಹಾಂ
ಒಂದು ಜೊತೆಗೆ ನಾಗರಾವ್ ಆಗ್ಬೋದು.
ಹಾಂ
ನಾಗರಾವು ನನ್ನ all time favourite cinema sir. ಹಾಗೆ ಅಣ್ಣವ್ರದ್ದು ನನಗೆ ಅವರೊಂಥರ ರೋಲ್ ಮಾಡಲು, ಅವರಿಂದ ಕಲಿಬೇಕು ಅಂತಂದರೆ ಬೇಕಾದಷ್ಟು ಕಲಿಬೋದು.
ಹ್ಞೂ
ಹ್ಞೂ ಹ್ಞೂ
ಸರ್, ಈಗ ಗಾಯಕರಾಗಿರೋದ್ರಿಂದ ನಮ್ಮ ವೀಕ್ಷಕರಲ್ಲೂ ಒಂದು ಆಸಕ್ತಿ ಇರ್ತದೆ. ಏನಪ್ಪ ಅಂತ ಹೇಳಿದ್ರೆ, ಲೋಕೇಶ್ ಸರ್ ನಾವು ವೇದಿಕೆಗಳಲ್ಲಿ ಹಾಡೋದನ್ನು ಕೇಳಿದ್ವಿ.
ಹೌದು, ಹ್ಞೂ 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 ಹೌದು ಸರ್, ಹೌದು.
ಅದು ಒಂದು ವರ್ಗಕ್ಕೆ ಅಥವಾ ಒಂದು ಊರಿಗೆ ಸೀಮಿತವಾಗಿತ್ತು. ಈಗ ನಿಮಗೆ ಅಭಿಮಾನಿಗಳು ಹೆಚ್ಚಾಗಿರೋದ್ರಿಂದ ನಮ್ಮ ವಾಹಿನಿ ಮುಖಾಂತರನೂ ಕೂಡ ನಿಮ್ಮನ್ನು ನೋಡೋದ್ರಿಂದ ನಮ್ಮ ಪ್ರೇಕ್ಷಕರಿಗೋಸ್ಕರ ನಿಮ್ಗೆ ಇಷ್ಟವಾಗಿರುವಂಥ ಒಂದು ಗೀತೆ, ಒಂದು ಪಲ್ಲವಿನ ಹಾಡೋಕ್ಕಾಗುತ್ತೆ ಸರ್?
ಹ್ಞೂ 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 ಹೌದು ಸರ್, ಹೌದು ಹೌದು. ಹ್ಞೂ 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 ಖಂಡಿತ ಖಂಡಿತ ಸರ್. ನಾನು ವಿಷ್ಣುಜಿ ಅಭಿಮಾನಿ ಆಗಿದ್ರು ಅಣ್ಣವ್ರ ಹಾಡುಗಳನ್ನ ಹಾಡಲಿಕ್ಕೆ ಇಷ್ಟಪಡ್ತೀನಿ.
ದಯವಿಟ್ಟು ಅದೊಂದು ಹಾಡಿ ಸರ್.
ಅದರಲ್ಲಿ ಒಂದು ಎರಡು ಕನಸದೊಂದು ಹಾಡನ್ನು ನಿಮ್ಮ ಮುಂದೆ ಒಂದೆರಡು ತುಣುಕು ಹಾಡಲಿಕ್ಕೆ ಇಷ್ಟಪಡ್ತೇನೆ ಸರ್.
ಹಾಡಿ ಸರ್, ಎರಡು ಚರಣ ಪಲ್ಲವಿ ಹಾಡಿ ಸರ್.
ಬಾಡಿ ಹೋದ ಬಳ್ಳಿಯಿಂದ ಹೂವು ಹರಳಬಲ್ಲದಿ, ತಂತಿ ಹರಿದ ವೀಣೆಯಿಂದ ನಾದ ಹರಿಯಬಲ್ಲದಿ, ಮನಸ್ಸು ಕಂಡ ಆಸೆಯೆಲ್ಲ ಕನಸಿನಂತೆ ಕರಗಿತಲ್ಲ, ಉಲ್ಲಾಸ ಇನ್ನೆಲ್ಲಿದೆ, ಬಾಡಿ ಹೋದ ಬಳ್ಳಿಯಿಂದ ಹೂವು ಹರಳಬಲ್ಲದಿ.
ಗಾಯನ ಅಂತಂದರೆ ತಲೆಯನ್ನು ತೂಗಿಸುವಂಥದ್ದು ಸರ್.
<laughs> ಇಲ್ಲ ಸರ್, ನಾನು PB Srinivasu ಗಾಯನದಲ್ಲಿ PB Srinivasu ಮತ್ತು ಜೇಸುದಾಸು ತುಂಬ ಇಮಿಟೇಟ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ನಿಮಗೆ ಸಂತೋಷ ಆಗುತ್ತೆ, ನನ್ನ ಜೂನಿಯರ್ ಜೇಸುದಾಸ್ ಅಂತ ಕರೆದಿದ್ದು ಉಂಟು ಸರ್ ಕೆಲವರು, ಅದು ತುಂಬ ಖುಷಿ ಕೊಡುತ್ತೆ.
ಸರ್
ಹಾಗಾಗಿ ತುಂಬ ಖುಷಿ ಸರ್.
ಖುಷಿ.
ಅವ್ರ ಹಾಡುಗಳು ಅಂತಂತಂದರೆ ಏನೋ ಒಂದು ಮೆಡಿಸಿನ್ ಇದ್ದಂಗೆ ನಮಗೆ. ಹ್ಞೂ ಹ್ಞೂ
ಅದಂದರೆ ನಮ್ಮ ಜೀವನದ ನಡುವೆ ಒತ್ತಡಗಳನ್ನು ನಿಯಂತ್ರಿಸಿ ಒಂದಷ್ಟು ನೆಮ್ಮದಿಯನ್ನು ಕೊಡುವಂಥದ್ದು
ಹೌದು ಸರ್. ನಾವು ಬೇಕಾದ್ರೆ ನೀವು ನಿಮಗಿರ್ತಕ್ಕಂಥ ಮಾನಸಿಕ ಒತ್ತಡ ಆಗ್ಬೋದು, ಯಾವುದೇ ರೀತಿ ಕಾಯಿಲೆಗಳೇ ಅದು ಒಂಥರ ಔಷಧಿಯಾಗಿ ನೀವು ತಗೊಳ್ಳಬಹುದು ಅದನ್ನು. ಸಂಗೀತ ಕೇಳಿದವರು ಇನ್ನೊಂದಷ್ಟು ದಿನ ಬದುಕ್ತಾರೆ ಅನ್ನೋದು ವೈಜ್ಞಾನಿಕವಾಗಿ ಪ್ರೂಫ್ ಆಗಿದೆ.
ಆಗಿದೆ ಅದು.
ಹಾಗಾಗಿ ನಾನು ಕೇಳ್ತಾ ಇರ್ತೀನಿ ಸರ್, ಹಾಡುಗಳು ಕೇಳ್ತಾ ಇರ್ತೀನಿ, ಹಳೆ ಹಾಡುಗಳನ್ನ ಕೇಳ್ತಾ ಇರ್ತೀನಿ, ಬರೀತಾ ಇರ್ತೀನಿ. ನಂದು ಬರವಣಿಗೆ ಅಂದರೆ ಏನೋ ಬರೀತಾ ಇರ್ತೀನಿ ಸರ್, ತುಂಬ ಇಷ್ಟ.
ಸಾಹಿತ್ಯ ಕೂಡ ಹೌದು.
ಸಾಹಿತ್ಯ ಕೂಡ ಹೌದು ಸರ್. ಈಗ ನನ್ನ ಕ್ಯಾಸೆಟ್ಗಳು ಬರ್ತಾಯಿದೆ ಈಗ, ದೇವ್ರ ಬಗ್ಗೆ ಒಂದಷ್ಟು, ಮಹದೇಶ್ವರನ ಬಗ್ಗೆ ಒಂದು 4 ಕ್ಯಾಸೆಟ್ ಮಾಡ್ತಾಯಿದ್ದೀನಿ ಸರ್. ಈಗ ಮಾಡ್ತಾನೆ, ಧ್ವನಿ ಸುರುಳಿ ಕೂಡ ಮಾಡ್ತೀನಿ, ಮುಂದಿನ ದಿನಗಳಲ್ಲಿ ಮಾಡ್ತಾಯಿದ್ದೀನಿ ಸರ್.
ಧ್ವನಿ ಸುರುಳಿ ಕೂಡ ಮುಂದಿನ ದಿನಗಳಲ್ಲಿ
ಹ್ಞೂ ಹ್ಞೂ ಹೌದು ಹೌದು ಸರ್, ಹೌದು ಸರ್.
ನಿಮ್ಮ ಮುಖಾಂತರ, ನಿಮ್ಮ ಧ್ವನಿಯ ಮುಖಾಂತರ ಹಾಡುಗಳನ್ನು ಕೂಡ ಕೇಳ್ತೀವಿ.
ಅದರಲ್ಲಿ ಆಡ್ತಾರೆ ನಮ್ಮ ಈ ಭಾಗದಲ್ಲಿ, <laughs> ನಮ್ಮ ಭಾಗದಲ್ಲಿ ಮುಂದಿನ ದಿನಗಳಲ್ಲಿ ಸರ್ ಸಿನಿಮಾ ಕೂಡ ಬರುತ್ತೆ ನಂದು.
ವೀಕ್ಷಕರೇ, ಇದನ್ನು ನಾವು ಗಮನಿಸೋಣ. ಹಾಂ,
ಪ್ರತಿಷ್ಠಿತ ಇವರು ಕುವೆಂಪು ಅವ್ರದ್ದು ಜಲಗಾರ ಅನ್ನೋ ಸಿನಿಮಾನ ನಾನು ನಿರ್ಮಾಣ ಮಾಡಿದ್ದೀನಿ ಸರ್.
ಕಿರುಚಿತ್ರ
ಇಲ್ಲ ಸರ್, ಅದು ಸಿನಿಮಾನೇ ಮಾಡಿದ್ದೀನಿ, ಅದನ್ನು ಸಿನಿಮಾನೇ ಮಾಡಿದ್ದೀನಿ.
ಸಿನಿಮಾನೇ ಮಾಡಿದ್ದೀರಾ? ಓ, ಅಭಿನಂದನೆಗಳು ಸರ್.
ಅದನ್ನು ಇದು ಮ್ಯೂಸಿಕ್ ಮಾಡ್ತಾ ಇದ್ದಾರೆ.
ಹಾಂ
ಅದನ್ನು ಮ್ಯೂಸಿಕ್ ಮಾಡಿದ ತಕ್ಷಣ ಅದು ಸದ್ಯದಲ್ಲಿ ಅದು ತೆರೆಗೆ ಬರೋದಕ್ಕೆ ಮಾಡ್ತಾರೆ, ಆಗ್ತಾಯಿದೆ ಸರ್, ಮ್ಯೂಸಿಕ್ ಆಗ್ತಾಯಿದೆ.
ಹಾಂ ಹಾಂ ಮ್ಯೂಸಿಕ್ ಡಬ್ಬಿಂಗ್ ಆಗ್ತಾ ಇದೆ. ಹಾಂ ಹಾಂ
ಅದ್ರ ಜೊತೆಗೆ ಈ ನಮ್ಮ ಸ್ನೇಹಿತರು ದಿಲೀಪ್ ಅಂದ್ಬಿಟ್ಟು, NK Dilip ಅಂದ್ಬಿಟ್ಟು ಇತ್ತೀಚೆಗೆ ಒಂದು ಅವ್ರ ಬರಹಗಾರರವರು, ಅವ್ರದ್ದೊಂದು ಪುಸ್ತಕ ಈಗ ಬಿಡುಗಡೆ ಆಯಿತು, ತಿತ್ತಿಬಾಸನ ಟೈಟನ್ ವಾಚ್ ಅಂತ.
ಹ್ಞೂ ಹ್ಞೂ ಹ್ಞೂ
ಅದು ಎಲ್ಲ ಕತೆಗಳು, ಸಣ್ಣ ಕತೆಗಳು. ಅದರಲ್ಲಿ ಒಂದು ಕುಂಟು ಸೇತುವೆ ಅಂತ ಇದ್ದಿದ್ದೆ, ಮತ್ತು ಸುಟ್ಟಿರೋದೇ ಮೂರು ದೋಸೆ ಅನ್ನೋದು.
ಹ್ಞೂ ಹ್ಞೂ ಹ್ಞೂ
ಅದೊಂದು ಕತೆ ತಗೊಂಡು ಈಗ ಒಂದು ಶಾರ್ಟ್ ಮೂವಿ ಕಿರುಚಿತ್ರ ಮಾಡ್ತಾಯಿದ್ದೀನಿ ಸರ್ ಈಗ. ಅದು ಹಾಂ, ಇದು ಅದೆಲ್ಲ ಅವ್ರದ್ದು ಕತೆ ಅವ್ರದ್ದು, ಬಟ್ಟು ನಿರ್ಮಾಣ ನಮ್ಮದು.
ಅದರಲ್ಲಿ ಎಲ್ಲವೂ ಕೂಡ ಚಿತ್ರಕಥೆ, ಸಂಭಾಷಣೆ, ಹಾಂ ಹಾಂ
ಇನ್ನೂ ಕಲಾವಿದರು ಎಲ್ಲರೂ ಬೇರೆ ಬೇರೆ ಕಲಾವಿದರು ಎಲ್ಲ TV ಮಾಧ್ಯಮದ ಕಲಾವಿದರುಗಳನ್ನೇ ಹಾಕೊಂಡು ಮಾಡ್ತಾಯಿದ್ದೀನಿ ಸರ್.
ಕಿರುತೆರೆಯಲ್ಲಿ ನಟಿಸುವಂಥ ಕಲಾವಿದರು ಕೂಡ ನಿಮ್ಮ ಕಿರುಚಿತ್ರದಲ್ಲಿ.
ಕಿರುತೆಯಲ್ಲಿ ಮಾಡ್ತಾಯಿದ್ದೀನಿ ಸರ್, ಮಾಡ್ತಾಯಿದ್ದೀನಿ ಸರ್, ಮಾಡ್ತಾಯಿದ್ದೀನಿ. ಹೌದು ಸರ್, ಮಾಡಿಸ್ತಾಯಿದ್ದೀನಿ.
ಏನು ಸರ್ ಅದು ಶೀರ್ಷಿಕೆ ಏನು ಸರ್ ಟೈಟಲ್ಲು?
ಅದು ತಿಥಿ ಭಾಷಣ ಟೈಟನ್ ವಾಚ್ ಅಂದ್ಬಿಟ್ಟು ಅದು ಪುಸ್ತಕದ ಹೆಸರು.
ಹಾಂ ಹಾಂ
ಅದರಲ್ಲಿ ಸುಟ್ಟಿರೋದೇ ಮೂರು ದೋಸೆ ಅನ್ನೋದೊಂದು ಕತೆ ಪ್ರಸಂಗ.
ಮೂರು ದೋಸೆ. ಹಾಂ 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 ಅದರಲ್ಲಿ ಆಯ್ಕೆ ಮಾಡ್ಕೊಂಡಿರೋದು,
ಅದ್ರಲ್ಲಿ ಅದು ಒಂದು 10 ಕತೆಗಳಿದ್ರೆ ಅದರಲ್ಲಿ ಒಂದು ಕತೆನ ಆಯ್ಕೆ ಮಾಡ್ಕೊಂಡು ಈಗ ಮಾಡ್ತಾಯಿದ್ದೀನಿ ಸರ್.
ಒಂದು ಸಂಕಲನದಿಂದ ಆಯ್ಕೆ ಮಾಡ್ಕೊಂಡಿರೋದು.
ನಾನು ಮಾಡ್ಕೊಂಡು ಮಾಡ್ತಾಯಿದ್ದೀನಿ ಸರ್.
ಹೆಸರೇ ಚೆನ್ನಾಗಿದೆ. ನಾವು ನೀರು ದೋಸೆ ಕೇಳಿದ್ವಿ, ಆದರೆ ಈಗಿನ ವಿಶೇಷ ಅಂತ ಹೇಳಿದ್ರೆ ನಮ್ಮ ಕಿರುಚಿತ್ರ ಮೂರು ದೋಸೆ.
ಹಾಂ, ಸುಟ್ಟಿರೋದೇ ಮೂರು ದೋಸೆ ಅಂತ ತುಂಬ ಚೆನ್ನಾಗಿದೆ ಸರ್, ಕತೆ ತುಂಬ ಚೆನ್ನಾಗಿದೆ.
ನೋಡೋಣ ಅದರ.
ದಯವಿಟ್ಟು ಆ ಪುಸ್ತಕನ ದಯವಿಟ್ಟು ಓದಿ, ಅದು ತುಂಬ ಚೆನ್ನಾಗಿದೆ.
ಹಾಂ
ನಿಮಗೆ ಬೇರೆ ರೀತಿ ಏನಾದರೂ ಅನುಕೂಲ ಆಗುತ್ತೆ ಅಂತ ನನ್ನ ಭಾವನೆ ಅಷ್ಟೆ.
ಹಾಂ ಇರಲಿ ಸರ್.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ಚಿತ್ರತಂಡ ಈಗೇನು ನೀವು ಚಿತ್ರವನ್ನು ನಿರ್ಮಾಣ ಮಾಡ್ತಿದ್ದೀರೋ, ನಿರ್ಮಾಪಕರಾಗಿ ನೀವು ಲೋಕೇಶ್ ಅವರು ಈ ಭಾಗದಲ್ಲೂ ತೊಡ್ಕೊಂಡಿದ್ದೀರ.
ಹೌದು ಸರ್, ಹೌದು ಸರ್. ನಾನೊಂದಷ್ಟು ಭಕ್ತಿಗೀತೆ ಕ್ಯಾಸೆಟ್ಗಳು ಕೂಡ ನಾನು ಆಡಿದ್ದೇನೆ ಸರ್. ನಾನು ಆಡಿದ್ದೀನಿ ಕ್ಯಾಸೆಟ್ಗಳು.
ಹೌದಾ ಸರ್? ಯಾವುದು ಸರ್ ಅದು? ಯಾವ ಯಾವ ದೇವರ ಭಕ್ತಿಗೀತೆ, ಯಾವ ದೇವರಿಗೆ ಸಂಬಂಧ?
ಇದು ದೇವರು ಇದಿದೆಯಲ್ಲ ಸರ್, ಅನೂರು ಮಾರಮ್ಮನ ದೇವಸ್ಥಾನದ್ದು, ಅದು ಅದಕ್ಕೆ ಅನೂರು ಮಾರಮ್ಮನ ಮೇಲೆ ಎರಡು ಗ್ರಾಮ ದೇವತೆ ಮೇಲೆ ಎರಡು ಆಡಿದ್ದೀನಿ.
ಮಾರಮ್ಮ ಅವ್ರದ್ದು. ಹಾಂ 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 ಗ್ರಾಮೀಣ ದೇವತೆ.
ಮಹದೇಶ್ವರದ ಮೇಲೆ ಒಂದು ಎರಡು ಆಡಿದ್ದೀನಿ ಸರ್.
ಹಾಂ, ಇವೆಲ್ಲವೂ ಕೂಡ ನಾವು ಲೋಕೇಶ್ ಅವರ ಧ್ವನಿಯನ್ನು ಧ್ವನಿ ಸುರುಳಿಯಲ್ಲಿ ಕೇಳ್ಬೋದು ಸರ್.
ಖಂಡಿತ ಸರ್, ಖಂಡಿತ ಖಂಡಿತ. ಮುಂದಿನ ದಿನಗಳಲ್ಲಿ ಇದು ಬೇರೆ ರೀತಿಯೇ ಆಗುತ್ತೆ.
ಆಗುತ್ತೆ, ಆಗಲಿ ಸರ್.
ಹೌದು ಸರ್. ಹ್ಞೂ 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 ಹ್ಞೂ
ನಮ್ಮ ಕಡೆಯಿಂದ, ನಮ್ಮ ವಾಹಿನಿ ಕಡೆಯಿಂದ ನಿಮ್ಮ ಎಲ್ಲ ಕಾರ್ಯಾರಂಭಕ್ಕೆ ಮತ್ತು ನೀವು ಕೈಗೊಂಡಂಥ ಎಲ್ಲ ಚಟುವಟಿಕೆಗಳಿಗೂ ಕೂಡ ನಮ್ಮ ಕಡೆಯಿಂದ ಈಗಲೇ ಶುಭಾಶಯ ಹೇಳ್ಬಿಡ್ತೀವಿ ಸರ್.
ಹ್ಞೂ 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 ಹ್ಞೂ. ಅಯ್ಯೋ ಅಯ್ಯೋ ಸರ್, ನಿಮ್ಮ ಮುಂದೆ ನಮಗೆ ನಿಮ್ಮಂಥವ್ರಿಂದಲೇ ನಾವು ಇಲ್ಲಿ ಬಂದು ಕೂತಿರೋದು.
ಯಾಕಂದರೆ ಮತ್ತೊಂದು ದಿನ ನೀವು ಬರಬೇಕಾಗುತ್ತೆ. ಹಾಂ
ನಿಮ್ಮೆಲ್ಲ ಪ್ರೋತ್ಸಾಹ, ನಿಮ್ಮ ಸಹಕಾರದಿಂದ ನಾವಿಲ್ಲೆಲ್ಲ ಬಂದು ಕೂತಿರೋದು. ಹ್ಞೂ
ಸರ್, ಇದ್ರ ನಡುವೆನೇ ಕೂಡ, ಯಾಕೆಂದರೆ ಲೋಕೇಶ್ ಅವರು ಅಂತ ಹೇಳಿದ್ರೆ ಭಾಳಷ್ಟು ಒತ್ತಡದಲ್ಲೇ ಕೂಡ ಅನೇಕ ಕೆಲಸಗಳನ್ನು ಮಾಡುವಂಥವ್ರು.
ಹ್ಞೂ ಹೌದು ಸರ್, ಹೌದು ಸರ್, ಹೌದು ಸರ್.
ನಿಮ್ಮ ಕುಟುಂಬದ ಸಹಕಾರ ಹೇಗಿದೆ ಸರ್?
ನಮ್ಮ ಕುಟುಂಬದಲ್ಲಿ ಅಂತಂತಂದರೆ ಸರ್, ನಾನು ನಮ್ಮ ತಂದೆ ತಾಯಿ ತುಂಬ, ನಾವು ಫಸ್ಟೇ ಹೇಳಿದೆ ನಿಮಗೆ ಅವಿಭಕ್ತ ಕುಟುಂಬ ಅಂತ.
ಹಾಂ ಹಾಂ
ಯಾರಲ್ಲೂ ತಾರತಮ್ಯ ಮಾಡಲಿಲ್ಲ ನಮ್ಮ ತಂದೆ ತಾಯಿ.
ಹಾಂ
ಎಲ್ಲರನ್ನೂ ಒಂದೇ ರೀತಿ ದೃಷ್ಟಿಯಿಂದ ನೋಡ್ಕೊಂಡು ಸಾಕಿದ್ರು. ಅವ್ರ ಪ್ರೀತಿ ಹೆಚ್ಚಾಗೇನೋ ಏನೋ ನಾವು ತುಂಬ ಹಚ್ಕೊಬಿಟ್ವು ಅವ್ರನ್ನ.
ಹಾಂ
ಇವತ್ತು ಅವರಿಲ್ಲ ಅನ್ನೋ ಕೊರಗು. ದೇವರು ಏನು ಕಮ್ಮಿ ಮಾಡಿಲ್ಲ ಸರ್, ಚೆನ್ನಾಗಿ ಇಟ್ಟಿದ್ದಾನೆ.
ಹಾಂ
ಆರೋಗ್ಯ ಗಿರೋಗ್ಯ ಎಲ್ಲದಕ್ಕೆ ದೇವ್ರು ಏನು ಒಂದು ಊಟ ತಿಂಡಿ ಏನು ಮಾಡಬೇಕು ಚೆನ್ನಾಗಿ ಕೊಟ್ಟಿದ್ದಾನೆ. ಬಟ್ ಇವತ್ತು ಅವ್ರು ಇಲ್ವಲ್ಲ, ಇವನ್ನೆಲ್ಲ ಈ ಒಂದು ಬೆಳವಣಿಗೆಗಳನ್ನ ನೋಡಲಿಕ್ಕೆ ಅನ್ನೋದು ಒಂದು ಕೊರಗು ಎಲ್ಲೋ ಒಂದು ಕಡೆ ಕಾಡುತ್ತೆ ಸರ್.
ಹೌದು. ನಿಮ್ಮ ಶ್ರೀಮತಿಯವರು ಸರ್ ಬೆಂಬಲವಾಗಿ ನಿಂತ್ಕೋಬೇಕು.
ತಂದೆ ತಾಯಿ ಇಲ್ಲ ಸರ್, ನನಗೆ ಮದುವೆ ಆಗಿಲ್ಲ ಸರ್. ನನಗೆ ಮದುವೆ ಆಗಿಲ್ಲ ಸರ್ ನನಗೆ.
ಇನ್ನೂ ಆಗಿಲ್ಲ, ಬೇಗ ಆದಷ್ಟು ಬೇಗ ಕಂಕಣ ಕೂಡ ಆಗಲಿ.
ಇಲ್ಲ, ನಿಮ್ಮ ಆಶೀರ್ವಾದ, ನಿಮ್ಮ ಆಶೀರ್ವಾದ, ನಿಮ್ಮ ಆಶೀರ್ವಾದ.
ಹಾಂ ಆಗಲಿ, ಒಳ್ಳೆಯದಾಗಲಿ ಸರ್.
ಹ್ಞೂ
ಇದರ ಜೊತೆಯಲ್ಲೇ ಕೂಡ ನೀವು ಸಂಸ್ಥೆಯನ್ನು ಒಂದು ಕಟ್ಟಿದ್ದೀರಾ.
ಹ್ಞೂ ಹೌದು ಸರ್,
ನಿಮ್ಮ ಸಂಘದ ಮುಖಾಂತರ ಅನೇಕ ಕಲಾವಿದರಿಗೆ ಆಸರದಾತರಾಗಿದ್ದೀರಿ.
ಹೌದು ಸರ್, ಹೌದು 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 ಮಾಡಿದ್ದೀವಿ.
ಸಂಸ್ಥೆ ಹೆಸರೇನು ಸರ್?
ನನ್ನ ಸಂಸ್ಥೆ ಮಧುರ ಸಂಗಮ ಕಲಾ ಬಳಗ ಅಂತ ಸರ್.
ಹಾಂ
ನಾನು ಹೆಚ್ಚು ಕಮ್ಮಿ 17-18 ವರ್ಷದಿಂದ ಈ ಒಂದು ಸಂಸ್ಥೆಯನ್ನು ಕಟ್ಕೊಂಡು ಹಲವಾರು ಈಗ ಪಾಪ ತೆರೆಮರೆ ಇರ್ತಾರೆ, ಎಷ್ಟೋ ಕಲಾವಿದರು ಇವತ್ತು ತೆರೆಮರೆ ಇದ್ದರೆ ಅವ್ರಿಗೆ ಅವಕಾಶಗಳು ವೇದಿಕೆಗಳು ಸಿಕ್ದಲೆ ಪಾಪ ಹಾಗೇನೆ ಅವರು ಜೀವನ ಕಳೆದಿದ್ದಾರೆ.
ಹಾಂ
ಅಂಥದ್ರ ನಡುವೆ ಏನು ನಮ್ಮ ಹತ್ರ ಯಾರು ಬರ್ತೀವಿ ಹಾಡ್ತೀವಿ ಅಂದ್ಬಿಟ್ಟು ನಾವು ಆಡೋ ಟೈಮ್ಗಳಲ್ಲಿ ನಾವು ಒಂದು ಕೇಳ್ಕೊಂಡ್ರೂ ನಮಗೆ ವೇದಿಕೆಗಳು ಕೊಡ್ತಿರ್ಲಿಲ್ಲ ನಮಗೆ. ನಾವು ಯಾಕೆ ಪಾಪ ನಾವು ಅದನ್ನು ಯಾಕೆ ಅನುಸರಿಸ್ಬೇಕು? ನಾವು ಇನ್ನೊಬ್ರಿಗೆ ಅವಕಾಶ ಕೊಟ್ಟರೆ ಎಲ್ಲೋ ನೆನೆಸ್ಕೊತ್ರೆ ಯಾರೋ ಎಲ್ಲೋ ಆಗ್ಬೋದು, ಎಲ್ಲೋ ಹೋಗ್ಬೋದು, ಒಂಥರ ಬೆಳೀಬೋದು, ಅವ್ರ ಬೆಳವಣಿಗೆಯಲ್ಲಿ ನಾವಿರ್ತೀವಿ ಅನ್ನೋದೊಂದು ಖುಷಿ.
ನಿಮ್ಮ ಸಂಸ್ಥೆ ಹೆಸರೇನು?
ಹಾಗಾಗಿ ಮಧುರ ಸಂಗಮ ಕಲಾಬಳಗ ಅಂತ ಸರ್ ನಂದು.
ಇಲ್ಲಿ ತನಕ ಆ ಸಂಸ್ಥೆ ಒಳಭಾಗದಲ್ಲಿ ಏನೇನು ಕಾರ್ಯಕ್ರಮಗಳನ್ನು
ಇದರಲ್ಲಿ ರಾಜಕೀಯ ಚಟುವಟಿಕೆಗಳಾಗ್ಬೋದು, ಅದರಲ್ಲಿ ಮಾಡಿದ್ದೀವಿ. ಆಮೇಲಿಂದ ಬೇರೆ ರೀತಿ ಸಾಮಾಜಿಕ ಇದಿರ್ಬೋದು, ಒಂದು ಪೊಲೀಸ್ ಇಲಾಖೆಯವ್ರ ಕಾರ್ಯಕ್ರಮಗಳು ಮಾಡಿದ್ದೀವಿ, ಆರೋಗ್ಯ ಶಿಬಿರಗಳು ಮಾಡಿದ್ದೀವಿ. ಆರೋಗ್ಯ ಶಿಬಿರಗಳಲ್ಲೆಲ್ಲ ನಾವು ಹೋಗಿ ಆಡಿದ್ದೀವಿ. ಮತ್ತು ಅದ್ರ ಜೊತೆಗೆ ದಸರಾ, ಮೈಸೂರು ದಸರಾ ಆಗ್ಬೋದು, ಈಗ ಸಾಂಸ್ಕೃತಿಕ ಇದು ಇರ್ಬೋದು, ಎಲ್ಲ ರೀತಿಯ ಸರ್ ಎಲ್ಲ ಇಲಾಖೆಗಳಲ್ಲೂ, ಅರಣ್ಯ ಇಲಾಖೆಗಳಂತೂ ಮಸ್ತು ಮಾಡಿದ್ದೀವಿ. ಅರಣ್ಯ ಇಲಾಖೆಗಳಲ್ಲೂ ಎಲ್ಲ ಇಲಾಖೆಗಳಲ್ಲೂ ಸೇವೆ ಮಾಡಿದ್ದೀನಿ ಅನ್ನೋದೊಂದು ಕೃತಜ್ಞತಾ ಭಾವನೆ ನನ್ನಲ್ಲಿ ಭಾರಿ ಖುಷಿ ಕೊಡುತ್ತೆ ಸರ್.
ಲೋಕೇಶ್ ಅವರು ರಾಜಕೀಯ ನಂಟನ್ನು ಹೊಂದಿದ್ದಾರೆ, ನಾಯಕರ ಜೊತೆ
ಹ್ಞೂ ಹ್ಞೂ ಮೊದಲಿತ್ತು ಸರ್, ಈಗಿಲ್ಲ ಈಗಿಲ್ಲ ಈಗಿಲ್ಲ.
ಒಟ್ಕೊಂಡಿದ್ದಾರೆ, ಪೇಪರ್ಗಳೆಲ್ಲ ನೋಡಿದ್ದೀವಿ.
ಹೌದು ಸರ್, ನಾನು ಇತ್ತು ಸರ್. ನಾನು ರಾಜಕೀಯವಾಗಿ ಸ್ವಲ್ಪ ನಾನು ಒಂದೆರಡು ಸರಿ ಈ ನಗರಸಭಾ ಕೌನ್ಸಿಲರ್ಗೆ ನಾನು ಕಾಂಪೀಟ್ ಮಾಡಿದ್ದೆ ಸರ್. ನಾನು ಕಾಂಪೀಟ್ ಮಾಡಿ ಪರಾಭವಗೊಂಡೆ ನಾನು.
ಹಾಂ ಹಾಂ ಹಾಂ
ಬಟ್ ಒಂದು ಗುರುತಿಸ್ಕೊಂಡಿದ್ದೀನಿ ಸರ್ ನಾನು.
ಆ ಭಾಗದಲ್ಲಿ ಲೋಕೇಶ್ ಅವರು ಅಂತಂದರೆ ಲೋಕೇಶ್ ಅಣ್ಣ ಅನ್ನುವಂಥ ಒಂದು ಹೆಸರಿದೆ.
ಒಂದು ಆ ಭಾಗದಲ್ಲಿ ಲೋಕೇಶ್ ಅಂತಂದರೆ ಒಂದು ಹೆಸರೈತೆ. ಇದೆ ಸರ್, ಇದೆ ಸರ್, ಇದೆ ಸರ್.
ಹಾಂ ಹಾಂ
ಹಾಗಾಗಿ ನನ್ನ ಒಂದು ಮಳಿಗೆಗೆ ಸಹ ನಾನು, ಅಂಗಡಿಗೂ ಸಹ ನಾನು ಲೋಕಿ ಅಂತಲೇ ಇಟ್ಟಿದ್ದೀನಿ.
ಹಾಂ
ಅದೊಂಥರ ಪ್ರಸ್ತುತ ಒಂಚೂರು ಬ್ರ್ಯಾಂಡ್ ಥರ ಆಗಿದೆ ಅದು.
ಹಾಂ
ಲೋಕಿ ಅನ್ನೋದೇ ಒಂದು ಹೆಸರನ್ನೇ ಬ್ರ್ಯಾಂಡ್ ಆಗಿದೆ.
ಆಗಲಿ ಸರ್, ಆಗಲಿ ಸರ್.
ಹಾಂ, ಹಂಗಾಗಿ ಅದೇನೋ ಒಂದು ಒಲವು ಅಷ್ಟೆ. ಹಾಂ,
ವೀಕ್ಷಕರೇ, ಲೋಕಿಯವರು ಯುವ ಕಲಾವಿದರು, ಗಾಯಕರು, ಸಾಹಿತಿಗಳು, ಜೊತೆಗೆ ಕಿರುಚಿತ್ರವನ್ನು, ಸಿನಿಮಾಗಳನ್ನು ನಿರ್ಮಾಣ ಮಾಡಲಿಕ್ಕೆ ಮೊದಲನೇ ಪ್ರಯತ್ನದಲ್ಲಿ ಪ್ರಯತ್ನ ಪಡ್ತಿರುವಂಥ ಏಕೈಕ ವ್ಯಕ್ತಿ. ಯಾಕೆ ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿ ಎಲ್ಲವನ್ನ ನಿರ್ವಹಿಸುವಂಥದ್ದು ತುಂಬ ಕಷ್ಟ ಇದೆ. ಆದರೆ ಲೋಕೇಶ್ ಅವರು ಹಾಗಲ್ಲ, ಏನೇ ಬಂದರೂ ಕೂಡ ಸವಾಲಾಗಿ ಅದನ್ನು ಗೆಲುವಾಗಿ ರೂಪಿಸ್ಕೊಳ್ಳುವಂಥ ಸಾಮರ್ಥ್ಯ ಇರುವಂಥ ಒಬ್ಬ ವ್ಯಕ್ತಿ. ಅಂಥ ವ್ಯಕ್ತಿಯನ್ನು ಇವತ್ತು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ, ನಮ್ಮ ವಾಹಿನಿಯಲ್ಲಿ ಅದನ್ನು ತೋರಿಸ್ತಾ ಇದ್ದೀವಿ. ಮುಂದಿನ ದಿನಗಳು ಇವರು ನಿರ್ಮಾಣ ಮಾಡಿದಂಥ ಮೂರು ದೋಸೆ ಅನ್ನುವಂಥ ಒಂದು ಏನು ಸಿನಿಮಾ ಇದೆಯೋ ಅದನ್ನು ನೀವು ನೋಡಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಅವು ತೆರೆ ಮೇಲೆ ಕಾಣಿಸ್ಕೊಳ್ಳುತ್ತೆ. ನಿಮ್ಮ ಪ್ರೀತಿ ಸಹಕಾರ ಎಲ್ಲವೂ ಕೂಡ ಲೋಕೇಶ್ ಅವ್ರ ಮೇಲೆ ಇರಬೇಕು. ನಾವು ಚಾಮರಾಜನಗರದ ಜಿಲ್ಲೆ ಜನ ಅಂತ ಹೇಳಿದ್ರೆ ಕಲೆಯನ್ನು ಪ್ರೋತ್ಸಾಹಿಸುವಂಥವ್ರು, ಆಶೀರ್ವದಿಸುವಂಥವ್ರು. ಹಾಗಾಗಿ ಲೋಕೇಶ್ ಅವರ ಕೈಯನ್ನು ಹಿಡಿದು ನಾವು ನಡೆಸೋಣ, ಅವರ ಪ್ರತಿಭೆಗೆ ಮನೆಯನ್ನು ಕೊಡೋಣ. ಯಾವಾಗಲೂ ಕೂಡ ಹಸನ್ಮುಖಿಯಾಗಿ, ಸದಾ ಚೈತನ್ಯಮುಖಿಯಾಗಿ ಈಗ ಎಲ್ಲ ಕಾರ್ಯಗಳಲ್ಲಿ ಕೈಗೊಳ್ಳಬೇಕು, ಕೈಗೂಡಬೇಕು, ಯಶಸ್ಸನ್ನು ಕಾಣಬೇಕು ಅಂತ ನಮ್ಮ ವಾಹಿನಿ ಪರವಾಗಿ ಅವ್ರಿಗೆ ಆಶಿಸೋಣ ಅಂತ ಹೇಳ್ತಾರೆ. ಸರ್, ಲೋಕೇಶ್ ಸರ್, ನಮ್ಮ ವಾಹಿನಿ ಪರವಾಗಿ ಏನಾದರೂ ನಿಮ್ಮಲ್ಲಿ ಏನಾದರೂ ಹೇಳೋದಿದ್ರೆ ಖಂಡಿತವಾಗಿಯೂ ಕೂಡ ನಿಮ್ಮ ಚಿತ್ರದ ಸಂಬಂಧಪಟ್ಟಂತೆ ಹೇಳೋದಿದ್ರೆ ಈಗ ಹೇಳ್ಬೋದು.
ಹೌದು, ಈಗ ಇಷ್ಟೊಂದು ನಮಗೆ ಇಷ್ಟೊಂದು ಅವಕಾಶ ಮಾಡಿಕೊಟ್ರಿ.
ಇದು ನಮ್ಗಳಿಗೆ ಬೇರೆ ರೀತಿ ನಮಗೆ ಪ್ಲಸ್ ಆಗುತ್ತೆ ಸರ್. ನಮಗೆ ಇಷ್ಟು ಸಹಕಾರ ಕೊಟ್ಟರೆ ನಾವೆಲ್ಲೋ ಹೋಗ್ತಿದ್ವು. ನಮಗೆ ವೇದಿಕೆಗಳಲ್ಲಿ ಸಹಕಾರಗಳು ಸಿಗ್ತದಲೇ ಇವತ್ತು ಸ್ವಲ್ಪ ಲೇಟಾಗಿದೆ, ಬಟ್ ಆದರೆ ಏನು ತೊಂದರೆ ಇಲ್ಲ. ಮುಂದಿನ ದಿನಗಳಲ್ಲಿ ಸ್ವಲ್ಪ ಫಾಸ್ಟಾಗಿ ಕೆಲಸ ಮಾಡ್ತು ಅಂತಂತಂದರೆ ಅದನ್ನು ಅಲ್ಲಿ ಫಿಲಪ್ ಮಾಡ್ಬೋದು. ಹಾಗಾಗಿ ಇವತ್ತು ನಮ್ಮನ್ನು ಇಷ್ಟೊಂದು ಪ್ರೀತಿ ಪಟ್ಟು ಕರೆದು ಇವತ್ತು ನಮ್ಮನ್ನು ಒಂದು ಅವಕಾಶ ಕೊಟ್ಟಿದ್ದೀರಾ. ಏನೂ ಇಲ್ಲ ಸಮಾಜದಲ್ಲಿ ಸರ್, ಮನುಷ್ಯ ಮನುಷ್ಯ ಆಗಿ ಬದುಕಿ ಅಷ್ಟೇ, ಪ್ರೀತಿಸಿ ಅಷ್ಟೇ. ಒಬ್ರಿಗೊಬ್ರು ಪ್ರೀತಿಸಿ ದ್ವೇಷ ಅನ್ನೋದು ಕಟ್ಕೊಂಡು ನೀವೇನೂ ಸಾಧಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಶತ್ರುಗಳನ್ನೂ ಪ್ರೀತಿಸಿ ದಯಮಾಡಿ, ಅದು ನಿಮಗೆ ಪ್ರೀತಿಯಾಗಿ ಕನ್ವರ್ಟ್ ಆಗುತ್ತೆ. ಒಳ್ಳೆ ರೀತಿ ಬದುಕೋಣ. ಎಲ್ಲ ಸಮಯಾವಕಾಶಗಳು ತುಂಬ ಕಮ್ಮಿ ಇದೆ. ನಡೀತಿರ್ತಕ್ಕಂಥ ಪ್ರವರ್ಧಮಾನದಲ್ಲಿ ಇವತ್ತು ಯಾವುದೂ ಕೂಡ ಸರಿ ಇಲ್ಲ. ಆರೋಗ್ಯ ಆಗ್ಬೋದು ಅಥವಾ ಬೇರೆ ರೀತಿ ಆಗ್ಬೋದು, ಎಲ್ಲ ರೀತಿಯೂ ಕೆಟ್ಟ ರೀತಿಯೇ ಇದೆ. ಇದ್ರ ಮಧ್ಯೆ ನಾವೆಲ್ಲ ಒಬ್ರಿಗೊಬ್ರು ಪ್ರೀತಿ ಕೊಟ್ಟರೆ ಬೇರೆ ರೀತಿ ಇನ್ನೊಂದಷ್ಟು ದಿನ ಚೆನ್ನಾಗಿರ್ಬೋದು ಸರ್. ಅಷ್ಟೇ ನನ್ನ ಭಾವನೆ. ಯಾವಾಗಲೂ ಸರಳವಾಗಿರಿ ಅಷ್ಟೇ. ಯಾರ ಮೇಲೂ ಡಿಪೆಂಡ್ ಆಗಬೇಡಿ. ನಿಮ್ಮ ಶಕ್ತಿ ಮೇಲೆ ನಿಮ್ಮ ಶಕ್ತಿ ಮೇಲೆ ನೀವು ನಿಂತ್ಕೊಳ್ಳಿ. ಯಾವತ್ತೂ ಸಾಧನೆ ಮಾಡ್ಬೋದು, ಸಕ್ಸಸ್ ಕಾಣ್ಬೋದು. ಒಳ್ಳೇದಾಗಲಿ ಸರ್, ಅಷ್ಟೇ. ನಿಮ್ಮ ಚಾನಲ್ಗೂ ಒಳ್ಳೇದಾಗಲಿ ಅಂದ್ಬಿಟ್ಟು ಕೇಳ್ತಾ ಇದ್ದೀನಿ ಸರ್.
Thank you sir, thank you sir.
ನಿಮ್ಮ ಆಶೀರ್ವಾದ.
ಇಲ್ಲಿ ತನಕ ಬಂದು ನಮ್ಮ ಬಿಡುವು ಮಾಡಿಕೊಂಡು ನಿಮ್ಮ ಮನದಾಳದ ಮಾತನ್ನು ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಕ್ಕೆ ನಮ್ಮ ವಾಹಿನಿ ಪರವಾಗಿ ಧನ್ಯವಾದಗಳು.
Thank you sir. ಹೌದು sir. Thank you sir. Thank you sir. Thank you sir. Thank you.